ನಿನ್ನೆ ಲೇಟ್ ಈವ್ನಿಂಗ್ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ಸೇಂಟ್ ಹಮ್ಜಾ ಸ್ಕೂಲ್ನಲ್ಲಿ ಹೋಗಿ ಓದ್ತಾ ಇರುವಂಥ ಹದಿನೈದು ವರ್ಷದ ಒಬ್ಬ ವಿದ್ಯಾರ್ಥಿ, ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದಾನೆ. ಆ ವಿದ್ಯಾರ್ಥಿಗೆ ಅವನ ಪರಿಚಯಸ್ಥರಲ್ಲೇ ಒಬ್ಬ ಹುಡುಗ, ಆ ಹುಡುಗ ಕೂಡ ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಅದೇ ಸೆಂಟ್ ಹಮ್ಜಾ ಸ್ಕೂಲಲ್ಲಿ ಓದ್ತಾ ಇದ್ದಾನೆ. ಅವನು ಒಂದು ಚಾಕು ತೊಗೊಂಡ್ಬಿಟ್ಟು ಹಲ್ಲೆ ಮಾಡಿದ್ದಾನೆ. ಆ ಹಲ್ಲೆ ಕತ್ತಿನ ಭಾಗಕ್ಕೆ ಸ್ವಲ್ಪ ಗಂಭೀರ ಗಾಯಗಳಾಗಿ ಭಾಳ ಸೀರಿಯಸ್ ಆಗಿದ್ದ ಅವನ್ನ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡುವಂಥ ಕೆಲಸ ಕೂಡ ಮಾಡಿದ್ದಾರೆ. ಈ ಕೃತ್ಯದಲ್ಲಿ ಈಗಾಗಲೇ ಐದು ಜನರನ್ನು ನಾವು ವಶಕ್ಕೆ ಪಡೆದುಕೊಂಡು, ಸಾರಿ, ಒಬ್ಬ ವ್ಯಕ್ತಿಯನ್ನು ಯಾರು ಅಸಾಲ್ಟ್ ಮಾಡಿದ್ದ, ಅಸಾಲ್ಟ್ ಮಾಡಿದ್ದಂಥ ವ್ಯಕ್ತಿಯನ್ನು ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ. ಅವನು ಹದಿನೇಳು ವರ್ಷದ ಮೈನರ್ ಹುಡುಗ ಇದ್ದಾನೆ. ಅವನಿಗೆ ಸುಮಾರು ಹತ್ತು ಸಾವಿರ ರೂಪಾಯಿ ಸಾಲವನ್ನು ತೊಗೊಂಡಿರ್ತಾನೆ. ಆ ಸಾಲಕ್ಕೆ ಎರಡು ಮೂರು ತಿಂಗಳಿಂದ ಪ್ರತಿ ವಾರಕ್ಕೆ ಒಂದು ಸಾವಿರದಂತೆ ಬಡ್ಡಿಯನ್ನು ಕೂಡ ಕಟ್ಟಿದ್ದಾನೆ. ಈ ಘಟನೆ ನಡೀಲಿಕ್ಕಿಂತ ಕೆಲವು ಗಂಟೆಗಳ ಮುಂದೆ ಒಂದು ಹತ್ತೆರಡು ಜನರ ಗುಂಪು ಬಂದ್ಬಿಟ್ಟು ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಫೋರ್ಸಿಬಲಿ ಅಲ್ಲೊಂದು ಮನೆ ಒಳಗಡೆ ಇಟ್ಕೊಂಡು ಅವನಿಗೆ ಹೊಡೆದು, ಯಾರು ಈ ಕೃತ್ಯದ ಆರೋಪಿ ಇದ್ದಾನೆ, ತ್ರೀ not seven ಅಂದರೆ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣದ ಆರೋಪಿ ಏನಿದ್ದಾನೆ, ಅವನಿಗೆ ಸುಮಾರು ಒಂದು ಎರಡು ಗಂಟೆಗಳ ಕಾಲ ಹೊಡೆದು ಬೆದರಿಸಿ ನಂತರ ಅವ್ರ ಪೋಷಕರು ಕರೆಸ್ಕೊಂಡು ಅವ್ರ ತಂದೆ ಹತ್ರ ಅಶ್ಯೂರೆನ್ಸ್ ತೊಗೊಂಡು ಹತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾನೆ, ಅದಕ್ಕೆ ಇಷ್ಟು ಬಡ್ಡಿಯಾಗಿದೆ ಅಂತಂದು ಹೇಳಿ ಆಮೇಲೆ ತಂದೆ ಜೊತೆ ಆರೋಪಿಯನ್ನು ಕಳಿಸ್ಕೊಟ್ಟಿದ್ದಾರೆ. ನಂತರದಲ್ಲಿ ಮನೆಗೆ ತೊಗೊಂಬಂದು ಮಗನ್ನ ಬಿಟ್ಟು ತಂದೆ ಬೇರೆ ಕೆಲಸಕ್ಕೆ ಹೋದಂಥ ಸಂದರ್ಭದಲ್ಲಿ ಮತ್ತೆ ಫೋನ್ ಮಾಡಿ ಕರೆಸ್ಕೊಂಡ ನಂತರ ಈ ಆರೋಪಿ ಏನಿದ್ದಾನೆ ಒಬ್ಬ ಹುಡುಗನಿಗೆ ಚಾಕು ಹೊಡೆದಿರುವಂಥದ್ದು ಘಟನೆ ಆಗಿದೆ. ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ ಒಬ್ಬ ಆರೋಪಿ ಯಾರು ಚಾಕು ಹೊಡೆದಿದ್ದ ಅವನ್ನ ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಅದು ಮುಂದುವರೆದು ನಮ್ಮ ವಿಚಾರಣೆಯಲ್ಲಿ ಕಂಡು ಬಂದದ್ದು, ಸಾಕಷ್ಟು ಜನ ಈ B K K B Nagar ಅಂತ, ಕರ್ಕಿ ಬಸವೇಶ್ವರ ನಗರ ಅಂತ ಆ ಏರಿಯಾದಲ್ಲಿರುವಂಥ ಕೆಲವು ವ್ಯಕ್ತಿಗಳು ಈ ಮೈನರ್ ಹುಡುಗರನ್ನು ಉಪಯೋಗಿಸ್ಕೊಂಡು S S L C, eighth, ninth, tenth, P U C ಓದ್ತಿರುವಂಥವ್ರು ಮತ್ತು ಬೇರೆ ಬೇರೆ ವಿದ್ಯಾರ್ಥಿಗಳು ಅಥವಾ ಸಣ್ಣ ಪುಟ್ಟ ವ್ಯವಹಾರದಲ್ಲಿ ತೊಡಗಿಸ್ಕೊಂಡಿರುವಂಥವ್ರಿಗೆ ಐಡೆಂಟಿಫೈ ಮಾಡಿಬಿಟ್ಟು ಅವರಿಗೆ ವಾರದ ಬಡ್ಡಿ ಲೆಕ್ಕದಲ್ಲಿ ಹಣ ಕೊಡುವಂಥದ್ದು, ಅದನ್ನು ವಸೂಲಿ ಮಾಡಲಿಕ್ಕೆ ಕೂಡ ಅಪ್ರಾಪ್ತ ಬಾಲಕರನ್ನು ಉಪಯೋಗಿಸ್ಕೊಂಡಿರುವಂಥದ್ದು ನಮಗೆ ಪ್ರಕರಣ ಒಂದು ಬೆಳಕಿಗೆ ಬಂದಿದೆ. ಅದರ ಹಿನ್ನೆಲೆಯಲ್ಲಿ ಮೊದಲನೇ ಪ್ರಕರಣದ ಆರೋಪಿ ತಂದೆ ಏನಿದ್ದಾರೆ ಅವರೊಂದು ಪ್ರಕರಣವನ್ನು ಕೊಟ್ಟಿದ್ದಾರೆ. ಏನಂದರೆ, ನಮ್ಮ ಹುಡುಗನ ಕಿಡ್ನ್ಯಾಪ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ, ಚೆನ್ನಾಗಿ ಹೊಡೆದಿದ್ದಾರೆ ಮತ್ತು ಚಾಕು ಆ ಥರದ್ದೆಲ್ಲ ತೋರಿಸಿ ಎದುರಿಸಿದ್ದಾರೆ. ಅದ್ರ ಜೊತೆಗೆ ಈ ಹಿಂದೆ ಅವನ ಹತ್ರ ಇದ್ದಂಥ ಮೊಬೈಲು ಮತ್ತು ವಾಚ್ ಎರಡನ್ನೂ ಕಿತ್ಕೊಂಡಿದ್ದಾರೆ ಮತ್ತು ಎಕ್ಸಾರ್ಬಿಟೆಂಟ್ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಮನಿ ಕಲೆಕ್ಟ್ ಮಾಡಿದ್ದಾರೆ, ಅಂದರೆ ಇಂಟ್ರೆಸ್ಟ್ ಕಲೆಕ್ಟ್ ಮಾಡಿದ್ದಾರೆ ಅಂತ ಒಂದು ಪ್ರಕರಣ ಕೊಟ್ಟಿದ್ದಾರೆ. ಅದರ ಅಡಿಯಲ್ಲಿ ನಾವು ಎಕ್ಸ್ಟಾರ್ಷನ್ನು, ಕಿಡ್ನ್ಯಾಪಿಂಗು, ಆಮೇಲೆ ಆರ್ಮ್ಸ್ ಆ್ಯಕ್ಟ್ ಸೇರಿದಂತೆ ರೈಟಿಂಗ್ ಪ್ರಕರಣಗಳನ್ನು ಒಳಗೊಂಡಂತೆ ಒಂದು ಪ್ರಕರಣ ದಾಖಲು ಮಾಡ್ಕೊಂಡು ಅದರಲ್ಲಿ ಐದು ಜನರನ್ನು ನಾವು ವಶಕ್ಕೆ ತೊಗೊಂಡಿದ್ದೀವಿ. ಆ ಐದು ಜನ ಏನಿದ್ದಾರೆ, ಐದಕ್ಕೆ ಐದು ಜನ ಅಪ್ರಾಪ್ತ ವಯಸ್ಸಿನವ್ರು ಇರುವಂಥದ್ದು ಕಂಡು ಬಂದಿದೆ. ಆ ಪ್ರಕಾರ ಅವ್ರಿಗೇನು ಜುವೆನೈಲ್ ಜಸ್ಟಿಸ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡೋದು ಮಾಡಬೇಕು. ಅದ್ರ ಜೊತೆಗೆ ಇವರು ಹಣ ಕೊಡಿಸ್ಲಿಕ್ಕೆ ಕ್ಯಾಂಡಿಡೇಟ್ ಹುಡುಕ್ತಿದ್ದಂಥವ್ರು ಮತ್ತು ಹಣ ಕೊಟ್ಟ ಮೇಲೆ ವಸೂಲಿ ಮಾಡಲಿಕ್ಕೆ ರೋಲ್ ಇರುವಂಥವ್ರು, ಹಣ ಕೊಟ್ಟವ್ರು ಯಾರು ಅದನ್ನೆಲ್ಲ ನಾವು ಒಂದು ಸಮಗ್ರ ತನಿಖೆ ಮಾಡ್ತಾಯಿದ್ದೀವಿ. ಸಾಕಷ್ಟು ಜನರ ಹೆಸರು ಕಂಡು ಬಂದಿದೆ. ಅವರೆಲ್ಲರನ್ನೂ ಕೂಡ ವಶ ವಶಕ್ಕೆ ತೊಗೊಂಡು ವಿಚಾರಣೆಗೆ ಒಳಪಡಿಸುವಂಥದ್ದು ಮಾಡ್ತೀವಿ. ಮತ್ತು ಭಾಳ ಸ್ಪಷ್ಟವಾದ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಈ ಮೀಟರ್ ಬಡ್ಡಿ ಅಥವಾ ವಾರದ ಬಡ್ಡಿ, ತಿಂಗಳ ಬಡ್ಡಿ, ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿ ಈ ಥರ ಮಾಡ್ಕೊಂಡು ಯಾರ್ಯಾರು ವ್ಯವಹಾರ ಮಾಡ್ತಿದ್ರೆ ದಯವಿಟ್ಟೆಲ್ಲ ಕ್ಲೋಸ್ ಮಾಡಬೇಕು. ಯಾಕಂದರೆ ಕಂಪ್ಲೇಂಟ್ ಬಂದಂಥ ಸಂದರ್ಭದಲ್ಲಿ ಯಾವುದೇ ಮುಲಾಜಿಲ್ದಲ್ಲೇ ಇಂಟ್ರೆಸ್ಟು ತುಂಬ ಹೈ ರೇಟಲ್ಲಿ ನಮಗೆ ಎಕ್ಸ್ಟಾರ್ಷನ್ ಮಾಡ್ತಿದ್ದಾರೆ ಅಂತ ಸಾಕಷ್ಟು ಕಂಪ್ಲೇಂಟ್ಗಳು ನಮಗೆ ಬರ್ತಾ ಇದ್ದಾವೆ. ಎಕ್ಸ್ಟಾರ್ಷನ್ ಪ್ರಕರಣವನ್ನು ಕೂಡ ದಾಖಲು ಮಾಡೋದು ಮಾಡಲಾಗುತ್ತೆ ಮತ್ತು ಸಂಬಂಧಪಟ್ಟವ್ರನ್ನೆಲ್ಲ ಅರೆಸ್ಟ್ ಮಾಡುವಂಥದ್ದು ಕೂಡ ಆಗುತ್ತೆ. ಮತ್ತು ಯಾರೋ ಒಬ್ಬರು ಇಬ್ಬರು ಆಗಲ್ಲ, ಇದರಲ್ಲಿ ಯಾರ್ಯಾರು ಅಸೋಸಿಯೇಟೆಡ್ ಇದ್ದಾರೆ, ಹಣ ಕೊಟ್ಟವರು, ಕ್ಯಾಂಡಿಡೇಟ್ ಹುಡುಕ್ದವರು, ಹಣ ವಸೂಲಿ ಮಾಡಿದವರು, ಬಡ್ಡಿ ವಸೂಲಿ ಮಾಡೋಕ್ಕೆ ಹೋದವರು, ಇವರೆಲ್ಲರ ಮೇಲೂ ಪ್ರಕರಣ ಆಗುತ್ತೆ ಅಂತಂದು ಮತ್ತು ಅರೆಸ್ಟ್ ಆಗುವಂಥ ಪ್ರಕ್ರಿಯೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.
ಒಟ್ಟು ಬಡ್ಡಿ ಕೋರಗಳಿಗೆ ಸಂದೇಶ ಕೊಡ್ತೀರಿ ಸರ್?
ಅಲ್ಲ, ಬಡ್ಡಿ ನೋಡಿ, ಈಗ ನಾನು ಒಂದು ಸಭೆಯನ್ನು ಕೂಡ ಮಾಡಿದ್ದೀವಿ. ಈ ನಮ್ಮ D R C S deputy registrar of cooperative society ಅವ್ರ ಜೊತೆ ಮೀಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ with collateral fourteen percent, without collateral sixteen percent ಏನೋ ಕೊಡಲಿಕ್ಕೆ ಅದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ರಿಜಿಸ್ಟರ್ಡ್ ಇದ್ದರೆ ಮಾತ್ರ ಅವಕಾಶ ಇದೆ. ಅದು ಹೊರತುಪಡಿಸಿ ಯಾರೇ ಬಡ್ಡಿ ವ್ಯವಹಾರ ಮಾಡಿದರೂ ಅದು ಇಲ್ಲಿಗಲ್, ಕಾನೂನು ಬಾಹಿರ ಆಗುತ್ತೆ.